ಸ್ನೇಹಿತರೆ, ನಿಜವಾಗ್ಲೂ ಏನ್ ಕ್ರೇಜ್ ಗುರು! ಕೇವಲ ಒಂದೇ ಒಂದು ದಿನ, ಅಂದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಕೋಟಿ ಹನ್ನೊಂದು ಲಕ್ಷ ವ್ಯೂಸ್ ಅನ್ನ ಈ ಒಂದು ಲಿರಿಕಲ್ ಸಾಂಗ್, ಡೆವಿಲ್ ಸಿನಿಮಾದ ಲಿರಿಕಲ್ ಸಾಂಗ್ ಪಡ್ಕೊಂಡಿದೆ. ನಿಜವಾಗ್ಲೂ ಇದು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೇ ಮೊಟ್ಟ ಮೊದಲು ಈ ಒಂದು ಲಿರಿಕಲ್ ಸಾಂಗ್ ಇಷ್ಟರ ಮಟ್ಟಿಗೆ ಒಂದು ವ್ಯೂಸ್ ಅನ್ನು ಪಡ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಅದು ಕೂಡ ಬರೋಬ್ಬರಿ ಐದು ಲಕ್ಷ ಲೈಕ್ಸ್ ಕೂಡ ಬಂದಿದೆ. ಎಲ್ಲ ಕನ್ನಡ ಸಿನಿಮಾದ ಲಿರಿಕಲ್ ಹಾಡುಗಳ ಒಂದು ರೆಕಾರ್ಡ್ ಅನ್ನ ಈ ಸಿನಿಮಾ ಬ್ರೇಕ್ ಮಾಡಿದೆ ಅಂತಾನೆ ಹೇಳ್ಬೋದಾಗಿದೆ. ಅಷ್ಟೇ ಅಲ್ಲ ವೀಕ್ಷಕರೇ, ಯಾವುದೇ ಒಂದು ಸ್ಯಾಟಲೈಟ್ ಮಾಧ್ಯಮಗಳ ಪ್ರಚಾರ ಕೂಡ ಮಾಡದೆ, ಯಾವುದೇ ಒಂದು ಸ್ಯಾಟಲೈಟ್ ಮಾಧ್ಯಮಗಳ ಸಹಾಯವನ್ನು ಕೂಡ ಪಡೆಯದೆ ಇಷ್ಟರ ಮಟ್ಟಿಗೆ ವ್ಯೂಸ್ ಅನ್ನ ಪಡೆಯೋದಂದ್ರೆ ಇದು ಸುಮ್ಮನೆ ಅಂತೂ ಅಲ್ವೇ ಅಲ್ಲ. ದರ್ಶನ್ ಅವರ ಫ್ಯಾನ್ಸ್ನ ಇಂತಹ ಒಂದು ಕ್ರೇಜ್ ಅನ್ನ ನೋಡಿನೇ ಅದೆಷ್ಟೋ ಮಂದಿ ದರ್ಶನ್ ಅವರಿಗೆ ಫ್ಯಾನ್ಸ್ ಆಗಿದ್ದಾರೆ ಮತ್ತು ಆಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಲಿರಿಕಲ್ ಸಾಂಗ್ ಇಷ್ಟರ ಮಟ್ಟಿಗೆ ವೈರಲ್ ಆಗ್ತಿದೆ ಅಂದ್ರೆ ಇನ್ನು ಡೆವಿಲ್ ಸಿನಿಮಾದ ಟ್ರೈಲರ್ ಆಗಿರ್ಬೋದು ಅಥವಾ ಡೆವಿಲ್ ಸಿನಿಮಾನೇ ಆಗಿರ್ಬೋದು, ಎಷ್ಟರ ಮಟ್ಟಿಗೆ ದರ್ಶನ್ ಫ್ಯಾನ್ಸ್ ಇದಕ್ಕೆ ಒಂದು ಸಕ್ಸಸ್ ಅನ್ನ ಕೊಡ್ಬೋದು ಅಂತ ಜಸ್ಟ್ ಒಂದು ಲೆಕ್ಕ ಹಾಕೊಳ್ಳಿ. ನಿಜವಾಗ್ಲೂ ಇಂತಹ ಒಂದು ಫ್ಯಾನ್ ಬೇಸ್ ಅನ್ನು ಹೊಂದೋದಿಕ್ಕೆ ನಟ ದರ್ಶನ್ ಅವರು ನಿಜವಾಗ್ಲೂ ಲಕ್ಕಿ ಅಂತಾನೆ ಹೇಳ್ಬೋದಾಗಿದೆ ವೀಕ್ಷಕರೇ. ಇನ್ನೇನು ವೀಕ್ಷಕರೇ, ಡಿಸೆಂಬರ್ ಹನ್ನೆರಡರಂದು ಈ ಒಂದು ಸಿನಿಮಾ ಬಿಡುಗಡೆ ಕೂಡ ಆಗ್ತಿದೆ. ಡೆವಿಲ್ ಸಿನಿಮಾ ನೋಡೋದಕ್ಕೆ ಯಾರೆಲ್ಲ ವೇಟ್ ಮಾಡ್ತಿದ್ದೀರಾ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೇನೆ ಜೈ d boss ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.